ಡಿಗ್ರಿ ಸೆಲ್ಸಿಯಸ್ ಶಾಖ ಇರುತ್ತೆ, ಹೀಟ್. ಅದ್ರೊಳಗಡೆ ನಾವು ಒಳಗಡೆ ನುಗ್ಬೋದು, ನುಗ್ಗಿದಾಗ ನಮ್ಮ ಮೈ ಸುಡಲ್ಲ. ಅದ್ರ ಮೇಲ್ಗಡೆ ಆಯ್ತಂದ್ರೆ ಇದು ಸುಟ್ಟೋಗುತ್ತೆ. ಅಂದ್ರೆ ಆ ಡಿಗ್ರಿ ಅದ್ರ ಪ್ರಮಾಣ ನೋಡಿ ಗೊತ್ತಾಗುತ್ತೆ ನಮಗೆ. ಒಳಗಡೆ ಹೋಗ್ಬೇಕಾದ್ರೆ ನಮ್ಗೆ ಶಾಖ ಬೀಳುತ್ತಲ್ಲ. ಈಗ ಮಾಮೂಲಿ ಹೆಂಗ ಹೋದ್ರೆ ಶಾಖ ಬೀಳ್ತಿತ್ತು, ಹೋಗ್ಲಿಕ್ಕೆ ಆಗಲ್ಲ. ನೀರು ಹಾಕೊಂಡು ಹೋದ್ರು ಸ್ವಲ್ಪ ಪ್ರಮಾಣದಲ್ಲಿ ಹೋಗ್ಬೋದು. ಆದ್ರೆ ಮಿನಿಮಮ್ 600 ಡಿಗ್ರಿ ಸೆಲ್ಸಿಯಸ್ ಶಾಖ ಇದ್ರೂ ಈ ಸೂಟ್ ಹಾಕೊಂಡು ಹೋದ್ರೆ ಒಳಗಡೆ ಇದ್ದಂಥ ವ್ಯಕ್ತಿಗಳನ್ನು ಹೋಗಿ ಆರಾಮಾಗಿ ಹೊರಗಡೆ ತರಬಹುದು. ಇದು ಫೈರ್ ಸೂಟ್ ಇದೆ. ಇದಕ್ಕೆ ಫುಲ್ ಸೇಫ್ಟಿ ಇದೆ. ನಾನು ನೋಡಿ, ತಲೆಗೆ ಏನಾದರೂ ಮೇಲ್ಗಡೆ ಬಿಲ್ಡಿಂಗ್ ಬರತ್ತ ಬಿದ್ದರೆ, ಕಲ್ಲು ಬಿದ್ದರೆ ಏನಾಗಲ್ಲ. ಅಥವಾ ಯಾವ್ದಾದ್ರು ಎಲೆಕ್ಟ್ರಿಕಲ್ ಬೆಂಕಿಗಳು ಒಳಗೆ ನೋಡಿ, ಮನೆಗಳ ಬೆಂಕಿ ಆದಾಗ ಎಲೆಕ್ಟ್ರಿಕಲ್ ವೈರಿಂಗ್ ಇರುತ್ತೆ. ಇದು ಇದು ಹತ್ತಂಗಿಲ್ಲ ಅದಕ್ಕೆ, ಇದು ಟಚ್ ಆಗಲ್ಲ. ಆಮೇಲೆ ಕಾಲ್ ಒಳಗಡೆ ತಂತಿ ಹಾಕಿ ಫೈರ್ ಆಗ್ಬಾರ್ದು, ಎಲೆಕ್ಟ್ರಿಕಲ್ ಶಾಕ್ ಆಗ್ಬಾರ್ದು ಗಂಬೂಟ್ ಇದೆ. ಎಲ್ಲ ಕಡೆ ಟೋಟಲಿ ಸೇಫ್ ಅದ. ನೀವು ಒಂದು ಬೆಂಕಿ ಬೇಕಾದ್ರೆ 600 ಡಿಗ್ರಿ ಸೆಲ್ಸಿಯಸ್ ಒಂದು ಮನೆ ಒಳಗೆ ಬೆಂಕಿ ಆದಾಗ ಆ ಒಳಗಡೆ ಸಿಕ್ಕಂತ ವ್ಯಕ್ತಿಗಳನ್ನ ಆರಾಮಾಗಿ ಹೋಗಿ ತರ್ಬೋದು ನೀವು, ಅಲ್ವಾ? Okay, thank you.
Next.
ಇನ್ನೊಂದು, ಬೆಂಕಿ ಆದಾಗ ನಿಮಗೆ ಉಸಿರಾಡಕ್ಕೆ ಗಾಳಿ ಸಿಗುತ್ತಾ? ಸಿಗಲ್ಲ. ಏನ್ ಮಾಡ್ಬೇಕು ಅವಾಗ? ಬೆಂಕಿ ಆದ ತಕ್ಷಣ ಏನೈತೆ ಹೇಳಿ, ಫುಲ್ ಹೊಗೆ ತಗೊಂಡ್ಬಿಡುತ್ತೆ ನಿಮ್ಮ ಒಂದು ರೂಮ್ನಾಗ. ಅವಾಗ ಏನ್ ಮಾಡ್ತೀರಾ? ಅಲ್ಲೇ ಹೊಗೆ ಕುಡಿದು ಕುಡಿದು ಪ್ರಜ್ಞೆ ಹೋಗಿ ಬಿದ್ದು ಬಿಡ್ತೀರಾ. ಅವಾಗ ನಾನು ನಿಮ್ಮನ್ನ ತರಕ ನಾವೇನ್ ಮಾಡ್ಬೇಕು? ನಾವು ಹಂಗೆ ಬರಕ್ಕಾಗತ್ತೆ ಒಳಗಡೆ? ಆಗಲ್ಲ. ಯಾಕಂದ್ರೆ ರೂಮಲ್ಲಿ ಹೊಗೆ ತುಂಬಿಬಿಟ್ಟಿದೆ, ವಾತಾವರಣದ ಗಾಳಿ ಸಿಗಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ನಾವು ಕೃತಕ ಉಸಿರಾಟ ಸಲಕರಣೆಗಳು ಕೇಳಿದಿರಾ? ಕೃತಕ ಉಸಿರಾಟ ಸಲಕರಣೆ BSF ಅಂತ. ಅಂದ್ರೆ ವಾತಾವರಣ ಗಾಳಿ ಎಲ್ಲಿ ಸಿಗುದಿಲ್ಲ ಅಲ್ಲಿ ಈ ಕೃತಕ ಉಸಿರಾಟ BSF use ಮಾಡ್ತೀವಿ. ಯಾರು?